ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಮೆಂತ್ಯ ತಂಬುಳಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಯಾರಿಗೆಲ್ಲ ಆ್ಯಸಿಡಿಟಿ ಇದೆಯೋ ಅವರಿಗೆ ಆ್ಯಸಿಡಿಟಿ ಕಡಿಮೆ ಆಗುತ್ತೆ, ಅದರ ಜೊತೆಗೆ ಡೈಜೆಷನ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ, ಒಳ್ಳೆಯದಾಗುತ್ತೆ ಡೈಜೆಷನ್ನಿಗೆ. ಬರೀ ಫ್ಯಾಟ್ ಫುಡ್ಡನ್ನೇ ತಿಂತಾ ಹೋಗಬೇಡಿ, ಒಳ್ಳೆ ಒಳ್ಳೆ ಆಹಾರಗಳನ್ನು, ತಿಳಿಯಾದಂಥ ಸಾಂಬಾರುಗಳು, ತಿಳಿಯಾದಂಥ ಮಜ್ಜಿಗೆಯನ್ನು ಯೂಸ್ ಮಾಡ್ತಾ ಹೋದರೆ ನಿಮ್ಮ ಆರೋಗ್ಯ ಕೂಡ ವೃದ್ಧಿಸುತ್ತೆ. ಇಲ್ಲಿ ಕಾಲು ಕಪ್ ಕಾಲು ಲೀಟ್ರ್ ಆಗುವಷ್ಟು ಮೊಸರು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸಣ್ಣ ಚೂರಾಗುವಷ್ಟು ತೆಂಗಿನ ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿ ಆದರೆ ನೀವು ಕಾಲು ಕಪ್ ಆಗುವಷ್ಟು ಹಾಕೋಬೇಕಾಗತ್ತೆ. ಇದನ್ನು ರುಬ್ಕೊಳ್ತಾ ಇದ್ದೀನಿ ನಾನು. ಆದಷ್ಟು ಏನು ಮಾಡಬೇಕು, ನಯಸ್ಸಾಗಿ ರುಬ್ಕೋಬೇಕಾಗತ್ತೆ ನಾವು. ದಿನಾನೂ ಮಧ್ಯಾಹ್ನ ಊಟದಲ್ಲಿ ಮೊಸರನ್ನು ಬಳಸೋದು ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ವಿಟಮಿನ್ ಡಿ ಇದೆ, ಪ್ರೋಟೀನ್ಗಳಿಂದ ತುಂಬಿದೆ. ಮಕ್ಕಳಿಗಾಯಿತು, ವಯಸ್ಸಾದವರಿಗಾಯಿತು ತುಂಬಾ ಒಳ್ಳೆಯದು ಅಂದ್ಕೊತೀನಿ. ಹಗೂರವಾಗಿರುತ್ತೆ, ಇಡೀ ದಿನ ಆ್ಯಕ್ಟಿವ್ ಆಗಿರ್ತೀರ ಮಜ್ಜಿಗೆ ಕುಡಿದ್ರೆ. ಇವಾಗ ನಾನು ಎಷ್ಟು ನೀರು ಬೇಕು ಅದನ್ನಷ್ಟು ಬೆರೆಸ್ಕೊಳ್ತಾ ಇದ್ದೀನಿ, ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ವೇಳೆ ಮಜ್ಜಿಗೆ ಹುಳಿ ಇಲ್ಲ ಅಂದರೆ ಎರಡು ಸ್ಪೂನ್ ಬೇಕಾಗುತ್ತೆ, ಇಲ್ಲ ಅಂದರೆ ಒಂದೇ ಒಂದು ಸ್ಪೂನು ಸಾಕಾಗುತ್ತೆ. ಇವಾಗ ನಾನು ಒಂದು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಪುಡಿಗೆ ಒಂದು ಸ್ಪೂನ್ ಆಗುವಷ್ಟು ಇಲ್ಲಿ ನಾನು ಮೆಂತ್ಯ ಕಾಳುಗಳನ್ನು ತಗೊಂಡಿದ್ದೀನಿ. ಮೆಂತ್ಯ ಕಾಳು ಹುರಿದಾದ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ, ಆಫ್ ಮಾಡಾದ ನಂತರ ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಳ್ಬೇಕಾಗತ್ತೆ. ಒಂದು ವೇಳೆ ಗ್ಯಾಸ್ ಫ್ಲೇಮ್ ಹಾಗೆ ಇದ್ದರೆ ಕತ್ತೋಗ್ಬಿಡುತ್ತೆ, ಅದಕ್ಕೋಸ್ಕರ ಸಾಸಿವೆ, ಅದಕ್ಕೋಸ್ಕರ ಗ್ಯಾಸ್ ಬಂದ್ ಮಾಡಿದ ಮೇಲೆ ಸಾಸಿವೆ ಹಾಕ್ಕೊಳ್ಳಿ ನೀವು. ಮೆಂತ್ಯನ ಹುರಿದಾಗಿದೆ. ಇವಾಗ ಇದನ್ನು ಸಣ್ಣದಾಗಿ ಪುಡಿ ಮಾಡ್ಕೊಳ್ಳೋಣ. ಇಷ್ಟೇ ಒಂದು ಪೌಡ್ರು ಸಣ್ಣದಾಗಿ ಪುಡಿ ಆಗಲ್ಲ, ಜರಡಿ ಹಿಡ್ಕೋಬಹುದು ನೀವು ಆ ನಂತರದಲ್ಲಿ. ಆದಷ್ಟು ಸಣ್ಣ ಪುಡಿನ ಮಾಡ್ಕೊಳ್ಳಿ. ಇದು ಈಗ ಪುಡಿ ಮಾಡ್ಕೊಂಡಿದ್ದು ಹಾಗೇ ಇರಲಿ. ಒಂದು ಒಗ್ಗರಣೆ ಹಾಕೊಳ್ಳೋಣ. ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋತಾ ಇದ್ದೀನಿ, ಸಾಸಿವೆ ಹಾಕೊಳ್ತಾ ಇದ್ದೀನಿ. ಹಿಂದಿನ ಕಾಲದಲ್ಲಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಮೆಂತ್ಯ ಪುಡಿ ಹಾಕಿ ತಿನ್ಲಿಕ್ಕೆ ಕೊಡ್ತಿದ್ರು. ಬಾಣಂತಿಯವರಿಗೆ ಮತ್ತು ಚಿಕ್ಕ ಮಕ್ಕಳಿಗೆಲ್ಲ ಕೊಡ್ತಾಯಿದ್ರು. ಆರೋಗ್ಯ ವೃದ್ಧಿಸುತ್ತೆ, ತುಂಬ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ ಅಂತ. ಈಗೂ ಕೂಡ ಈ ರೀತಿ ಮಾಡಿ ಕೊಡಿ ನೀವು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದು ಅರ್ಧ ಬೆಳ್ಳುಳ್ಳಿ ಗೆಡ್ಡೆನ ಹಾಕೊಳ್ತಾ ಇದ್ದೀನಿ, ಹಾಗೆ ಒಂದು ಎರಡು ಹಸಿಮೆಣಸಿಕಾಯಿ ಹಾಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎಣ್ಣೆಲಿ ಫ್ರೈ ಮಾಡ್ತಿದ್ದೀನಲ್ಲ, ನಿಮ್ಗೆ ಖಾರ ಖಾರವಾಗಿ ಮಜ್ಜಿಗೆ ಬೇಕು ಅಂತಂದರೆ ನೀವೇನು ಮಾಡಿ, ಇದೇ ಒಂದು ಎರಡು ಹಸಿಮೆಣಸನ್ನು ಎತ್ತಿಬಿಟ್ಟು ಮಿಕ್ಸಿಯಲ್ಲಿ ರುಬ್ಕೊಂಬಿಟ್ಟು ಮಜ್ಜಿಗೆ ಜೊತೆಗೆ ನೀವು ರುಬ್ಬಿ, ಆವಾಗ ಅದು ಖಾರ ಆಗುತ್ತೆ. ಇವಾಗ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಇವಾಗ ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ ಖಾರ ಬೇಕು ಅಂದರೆ ಇದರಲ್ಲೇ ಒಗ್ಗರಣೆಲೇ ಎತ್ಕೊಳ್ಳಿ, ಆವಾಗ ಚೆನ್ನಾಗಿ ಫ್ರೈ ಆಗಿರುತ್ತಲ್ಲ, ಆವಾಗ ಒಳ್ಳೆ ಚೆನ್ನಾಗಿ ಫ್ಲೇವರ್ ಕೂಡ ಬರುತ್ತೆ, ಅದ್ರ ಜೊತೆ ಖಾರ ಕೂಡ ತಾಗುತ್ತೆ. ಈಗ ಫ್ಲೇವರಿಗೆ ಮಾತ್ರ ಹಸಿಮೆಣಸಿಕಾಯಿ ಹಾಕ್ಕೊಂಡೇನೆ, ಅದ್ರ ಜೊತೆಗೆ ಒಣಮೆಣಸು ಹಾಕೋತಾ ಇದ್ದೀನಿ. ಇಂಗು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ ನಾನು, ಯಾಕಂದರೆ ಅದರದ್ದು ಮೊದಲೇ ನಾನು ಮೆಂತ್ಯ ಪುಡಿ ಮಾಡ್ಕೊಂಡು ಅದ್ರದ್ದು ವಾಸನೆ ಸ್ಮೆಲ್ ಚೆನ್ನಾಗಿ ಬರಬೇಕು, ಅದಕ್ಕೋಸ್ಕರ ಅದ್ರ ರುಚಿ ಬರಬೇಕು, ಅದಕ್ಕೋಸ್ಕರ ಜಾಸ್ತಿ ಮಾ ಒಗ್ಗರಣೆಗೆ ಏನನ್ನು ಜಾಸ್ತಿ ಬಳಸ್ತಾ ಇಲ್ಲ. ಈರುಳ್ಳಿ, ಕರಿಬೇವು, ಒಣ ಮೆಣಸು ಫ್ಲೇವರಿಗೆ ಚೆನ್ನಾಗಿರಲಿ ಅಂತ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಆದಷ್ಟು ಚೆನ್ನಾಗಿ ಸಣ್ಣ ಊರಲ್ಲಿ ಹುರ್ಕೋಬೇಕಾಗತ್ತೆ.
ಇವಾಗ ನೋಡಿ, ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೀನಿ. ನಾ ಮೊದಲೇ ಹುರಿದು ಪುಡಿ ಮಾಡಿಟ್ಕೊಂಡಿರೋದನ್ನು ಇವಾಗ ನಾನು ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಫ್ಲೇಮ್ ಇದ್ದಂಗೆ ಮೊದಲೇ ಹುರಿದಿರೋದ್ರಿಂದ ಈಗ ಹುರಿಯೋ ಅವಶ್ಯಕತೆ ಇಲ್ಲ. ಗ್ಯಾಸೆಲ್ಲ ಬಂದಾದ ನಂತರ ತವಾದಲ್ಲಿ ಏನು ಬಿಸಿ ಇರತ್ತಲ್ಲ ಅಷ್ಟೇ ಸಾಕಾಗುತ್ತೆ. ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಈ ಪುಡಿಯನ್ನು. ಊಟಕ್ಕಿನ್ನೊಂದು ಅರ್ಧ ಗಂಟೆ ಇದೆ ಅಂದಾಗಲೇ ಈ ತಂಬುಳಿ ಮಾಡ್ಕೊಳ್ಳಿ. ಮೆಂತ್ಯ ತಂಬುಳಿ ಮೊದಲೇ ಮಾಡಿಡಬೇಡಿ, ಯಾಕಂದರೆ ಇದಕ್ಕೆ ನಾವು ಬಳಸಿರೋದು ಹಸಿಕಾಯಿ, ಅದಕ್ಕೋಸ್ಕರ ತುಂಬ ಹೊತ್ತು ಇರಲ್ಲ, ಮೂರು ತಾಸು ಅಥವಾ ಮೂರುವರೆ ತಾಸು ಇರುತ್ತೆ. ಅದಾದ ನಂತರ ಆ ಫ್ಲೇವರ್ ಚೇಂಜ್ ಆಗುತ್ತೆ, ಅದು ರುಚಿ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಿ, ನೀವು ಇನ್ನು ಅರ್ಧ ಗಂಟೆ ಇದೆ ಅಂದಾಗ ಈ ತಂಬುಳಿನ ರೆಡಿ ಮಾಡ್ಕೊಳ್ಳಿ. ಇವಾಗ ಒಗ್ಗರಣೆನ ಮಜ್ಜಿಗೆಗೆ ಹಾಕಿದ್ದೀನಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚೂರೇ ಚೂರು ಬೆಲ್ಲ ಬೇಕು ಅಂದರೆ ನೀವು ಮಿಕ್ಸ್ ಮಾಡ್ಕೋಬೋದು, ಅದು ಸ್ವಲ್ಪ ಹಾಕಿದರೆ ಅದು ಕೂಡ ಟೇಸ್ಟ್ ಬರುತ್ತೆ. ಈಗ ಸಖತ್ತಾದಂಥ ಮೆಂತ್ಯ ತಂಬುಳಿ ರೆಡಿಯಾಗಿದೆ. ನೀವು ಕೂಡ ಮನೇಲಿ ಮಾಡಿ ಇದ್ರ ರುಚಿನ ಸವಿರಿ. ನಿಜವಾಗ್ಲೂ ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ಬಾಯಿ ರುಚಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮಧುಮೇಹಿಗಳಿಗೂ ಕೂಡ ಇದನ್ನು ಮಾಡಿಕೊಡಿ. ಹಾಗೆ ನನ್ನ ಚಾನಲ್ನ, ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಶೇರ್ ಮಾಡಿ.